Dharmasthala ವಿರುದ್ಧವಾಗಿ ಮಾನಹಾನಿ ವಿಡಿಯೋ ಪ್ರಸಾರ ಆರೋಪಕ್ಕೆ ಸಂಬಂಧಪಟ್ಟಂತೆ sameer MD ಜೊತೆಗೆ ಮೂವರು ಯೂಟ್ಯೂಬರ್ಗಳಿಗೆ ಬಿಗ್ ಶಾಕ್ ಎದುರಾಗಿದೆ. ಮಿಲಿಯನ್ ವ್ಯೂಸ್ ಪಡ್ಕೊಂಡಿದ್ದಂಥ ವಿಡಿಯೋ ಡಿಲೀಟ್ ಆಗಬೇಕು ಅಂತೇಳಿ ಕೋರ್ಟ್ ಹೇಳಿದೆ. ಒಂದು ಕಡೆ 3 ದಿನಗಳ ಒಳಗೆ ವಿಡಿಯೋ ಡಿಲೀಟ್ ಮಾಡಲೇಬೇಕು ಅಂತೇಳಿ ಆದೇಶವನ್ನು ಮಾಡಲಾಗಿದೆ. ಯೂಟ್ಯೂಬರ್ ಸಮೀರ್, ಅಜಯ್ ಅಂಚನ್, ಶ್ರೀನಾಥ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣನವರಿಗೆ ನ್ಯಾಯಾಲಯ ಈ ಸೂಚನೆಯನ್ನು ಕೊಟ್ಟಿದೆ. ಸಮೀರ್ನ ಧೂತಾ ಚಾನಲ್, ಅಜಯ್ ಅಂಚನ್ನ ಕುಡ್ಲ ರ್ಯಾಂಪೇಜ್, ಶ್ರೀನಾಥ್ ಶೆಟ್ಟಿಯ ಅಣ್ಣಾ ಬಾಂಡ್ ಯೂಟ್ಯೂಬ್ ಚಾನಲ್ಗಳು ಇದೀಗ ಈ ಒಂದು ವಿಡಿಯೋಗಳನ್ನು ಡಿಲೀಟ್ ಮಾಡಬೇಕಾಗತ್ತೆ. ಬೆಂಗಳೂರು ನಗರ 6ನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ಕೋರ್ಟ್ನಿಂದ ಈ ಒಂದು ಆದೇಶ ಹೊರಬಿದ್ದಿದೆ. ತಿಳಿಸ್ಕೊಳ್ಳೋಕೆ ಆದಿತ್ಯ ಇದ್ರೆ, ಆದಿತ್ಯ, ಯಾವೆಲ್ಲ ರೀತಿಯಲ್ಲಿ ಇದೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡೀಪಾರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಂಬಿಸಲಾಗಿತ್ತು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ವಿಚಾರಣಾ ಕಾಲದಲ್ಲಿ ಏನೇನು ಹೇಳಿದೆ ಇವತ್ತು ಅಂತ?
ರಮಾಕಾಂತ್, ಹೌದು, ಇವತ್ತು ಒಂದರ್ಥದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಬಹಳ ಬಿಗ್ ಡೇ ಅಂತ ಹೇಳ್ಬೋದು. ಯಾಕಂದ್ರೆ ಅಕ್ರಮ ಶಸ್ತ್ರಾಸ್ತ್ರ ಪ್ರಕರಣ ಏನಿದೆ ಇದರ ಜಾಮೀನು ಅರ್ಜಿ ಕೂಡ ಒಂದ್ ಕಡೆ ವಜಾ ಆಗಿದೆ. ಹಾಗಾಗಿ ಹೈಕೋರ್ಟ್ ಮೆಟ್ಟಿಲು ಏರಿದ್ದಾರೆ. ಈ ಕಾರಣಕ್ಕೆ ಇನ್ನೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ನಿರ್ಧಾರಗಳು ಆಗಿಲ್ಲ. ಸೊ ಕೋರ್ಟ್ ಮುಂದೆ ಆ ವಿಚಾರಣೆಯನ್ನ ಮಾಡಬೇಕಾಗಿದೆ. ಸೊ 3 ಬಾರಿ ವಿಚಾರಣೆಗೆ ಹಾಜರಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವರ ಏನು ಜಾಮೀನು ಅರ್ಜಿಗೆ ಒಂದಿಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ನಡುವೆ ಗಡಿಪಾರು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೋರ್ಟ್ ಮೆಟ್ಟಿಲನ್ನ ಹತ್ತಿರೋದು. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರ ಆದೇಶದ ಮೇರೆಗೆ ಅವರಿಗೆ ಗಡಿಪಾರು ಆದೇಶ ಮಾಡಲಾಗಿತ್ತು. ಆದರೆ ತಾತ್ಕಾಲಿಕ ತಡೆಯನ್ನ ಹೈಕೋರ್ಟ್ ನೀಡಿತ್ತು ಪ್ರತಿವಾದಿಗಳ ಒಂದು ವಿವರಣೆಯನ್ನ ಪಡೆಯೋದಕ್ಕೋಸ್ಕರ. ಸೊ ಅವರು ಸಾಕಷ್ಟು ವಿಚಾರಗಳನ್ನ ಮುಂದಿಟ್ಟಿದ್ದಾರೆ. ಅಂದ್ರೆ ಯಾವ ಕಾರಣಕ್ಕೋಸ್ಕರ ಇವರಿಗೆ ಗಡಿಪಾರು ಮಾಡಬಾರ್ದು ಅನ್ನುವಂತಹ ರೀತಿಯಲ್ಲಿ, ಗಡಿಪಾರು ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ. ಸೊ ಈ ನಡುವೆ ಜಯಂತ್ ಟಿ, ಮಹೇಶ್ ಶೆಟ್ಟಿ ಅವರ ಆಪ್ತ ಜಯಂತ್ ಟಿ ಪುತ್ತೂರು DYSP ಅವರ ವಿರುದ್ಧ ಒಂದು ಸುಳ್ಳು ಸುದ್ದಿಯನ್ನ ಮಾಡಿರುವಂಥದ್ದು. ಅಂದ್ರೆ ಆ ಸುದ್ದಿಯಲ್ಲಿ ಯಾಕೋಸ್ಕರ ಗಡಿಪಾರು ಮಾಡ್ತಾ ಇದ್ದಾರೆ, ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ ಅನ್ನುವಂಥ ರೀತಿಯಲ್ಲೆಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಮತ್ತು ಈ ಪ್ರಕರಣಗಳ ಪೈಕಿ ಅನೇಕ ಪ್ರಕರಣಗಳು ಖುಲಾಸೆಯಾಗಿದೆ ಅನ್ನುವಂಥ ಮಾಹಿತಿಯನ್ನು ಅವರೇ ನೀಡಿದ್ದಾರೆ ಅನ್ನುವಂಥ ವಿಚಾರಗಳಲ್ಲೂ ಕೂಡ ಉಲ್ಲೇಖ ಮಾಡಿ ಇದೊಂದು ಷಡ್ಯಂತ್ರ ಅನ್ನುವಂಥ ರೀತಿಯಲ್ಲಿ ಅವರ ಹೇಳಿಕೆಯನ್ನ, ಒಂದು ಸುದ್ದಿಯನ್ನ ಕೂಡ ಹರಿಬಿಟ್ಟಿರುವಂಥದ್ದು. ಹಾಗಾಗಿ ಈಗ ಮತ್ತೆ ಅವರ ವಿರುದ್ಧ ಪ್ರಕರಣ ದಾಖಲಾಗಿರುವಂಥದ್ದು ಜಯಂತ್ ಟಿ ಅವರ ವಿರುದ್ಧ. ಅಂದ್ರೆ ಪೊಲೀಸರ ಒಂದು ಗಡಿಪಾರು ಆದೇಶ ಮತ್ತು ಅವರ ಒಂದು ತನಿಖೆ ಏನಿದೆ ಇದರ ವಿಚಾರವಾಗಿ ಒಂದು ಸಾರ್ವಜನಿಕ ವಲಯದಲ್ಲಿ ಗೊಂದಲವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರ ವಿರುದ್ಧ ಸದ್ಯ ಪ್ರಕರಣ ದಾಖಲಾಗಿರುವಂಥದ್ದು. ಇದರ ನಡುವೆ ಈ ಒಂದು ಬುರುಡೆ ಗ್ಯಾಂಗ್ ಅಂತಾನೆ ಗುರುತಿಸಿಕೊಂಡಿರುವಂತಹ ಟೀಮ್ ಏನಿದೆ ಅಂದ್ರೆ ಪ್ರಮುಖವಾಗಿ sameer MD ಮಾಡಿದಂತಹ ಒಂದು ವಿಡಿಯೋ ಮೂಲಕ ಈ ಪ್ರಕರಣ ಬಹಳ ಹೈಲೈಟ್ ಆಗಿತ್ತು. ಅದರಲ್ಲಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರ ಕುಟುಂಬದ ವಿರುದ್ಧ ಕೂಡ ಸಾಕಷ್ಟು ಮಾನಹಾನಿಕಾರಿಯಾಗಿ ಆರೋಪಗಳನ್ನ ಮಾಡಲಾಗಿತ್ತು. ಹಾಗಾಗಿ ಹರ್ಷೇಂದ್ರ ಕುಮಾರ್ ಅವರು ಇದರ ವಿರುದ್ಧ ಒಂದು ದಾವಿಯನ್ನ ಹೂಡಿದ್ರು, ಶಾಶ್ವತವಾಗಿ ಇದಕ್ಕೆ ನಿರ್ಬಂಧವನ್ನ ಹೇರಬೇಕು ಅನ್ನುವಂತಹ ರೀತಿಯಲ್ಲಿ. ಹಾಗಾಗಿ ಇದಕ್ಕೆ ಬೆಂಗಳೂರಿನ ಹೆಚ್ಚುವರಿ ಸಿಟಿ ಸಿವಿಲ್ ನ್ಯಾಯಾಲಯ ಏನಿದೆ ಇದು ಮನ್ನಣೆಯನ್ನ ನೀಡಿರುವಂಥದ್ದು. 3 ದಿನಗಳ ಒಳಗೆ ಆ ವಿಡಿಯೋಗಳನ್ನ ಡಿಲೀಟ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ 3 ಯೂಟ್ಯೂಬರ್ಗಳಿಗೆ, ಪ್ರಮುಖವಾಗಿ sameer MD ಆಗಿರ್ಬೋದು, ಕುಡ್ಲಾ ಪೇಜ್ನ ಅಜಯ್ ಅಂಚನ್ ಆಗಿರ್ಬೋದು ಮತ್ತು ಇನ್ನೋರ್ವ ಅಣ್ಣ ಬಾಂಡ್ ಯೂಟ್ಯೂಬ್ ಚಾನಲ್ನ ಶ್ರೀನಾಥ್ ಶೆಟ್ಟಿ ಅನ್ನುವಂಥವರಿಗೆ ಆದೇಶವನ್ನ ಕೋರ್ಟ್ ನೀಡಿದೆ. 3 ದಿನಗಳ ಒಳಗೆ ಈ ವಿಡಿಯೋಗಳನ್ನ ಡಿಲೀಟ್ ಮಾಡಬೇಕು. ಇದ್ರಲ್ಲಿ ಪ್ರಮುಖವಾಗಿ sameer MDಯ ವಿಡಿಯೋ ಏನಿದೆ, ಇದು ಮಿಲಿಯನ್ ಗಟ್ಟಲೆ ವ್ಯೂಗಳನ್ನ ಪಡೆದುಕೊಂಡಂತಹ ವಿಡಿಯೋ ಮತ್ತು ಈ ಪ್ರಕರಣ ಬಹಳ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗುವಂತಹ ರೀತಿಯಲ್ಲಿ ಮಾಡಲಾಗಿದ್ದಂತಹ ವಿಡಿಯೋ. ಈ ಹಿಂದೆ ಮೊದಲ ವಿಡಿಯೋ ಏನ್ ಮಾಡಲಾಗಿತ್ತು ಅದನ್ನ ಯೂಟ್ಯೂಬ್ನಿಂದ ರಿಮೂವ್ ಮಾಡಲಾಗಿತ್ತು. ಈಗ ಇನ್ನೊಂದು ವಿಡಿಯೋಗೂ ಕೂಡ ಈ ತರ ಒಂದು ಆದೇಶ ಸದ್ಯ ಕೋರ್ಟ್ನಿಂದ ಬಂದಿರುವಂತದ್ದು. ರಮಾಕಾಂತ್.
Thank you Aditya.